ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ,
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಈಶ್ವರ ಜಗದೀಶ್ವರ ಪರಮೇಶ್ವರ.
ವಿಟ್ಲ ಪಟ್ಟಣದ ಮಧ್ಯದಲ್ಲಿರುವ ಕ್ರಿಸ್ತಶಕ ಹತ್ತನೇ ಶತಮಾನಕ್ಕಿಂತ ಹಿಂದಿನ ದೇವಸ್ಥಾನವಾಗಿದೆ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ.
ಈಶ್ವರ ಜಗದೀಶ್ವರ ಪರಮೇಶ್ವರ, ವಿಟ್ಲದಲ್ಲಿ ಕೈಲಾಸ ನೆಲೆಯಾಯ್ತಲ್ಲ, ಶಿವನಿರಲು ಬದುಕಿನಲ್ಲಿ ಜಯವೇ ಎಲ್ಲ, ಧರೆಗೆ ಇಳಿದು ವಿಟ್ಲದಿ ಮೆರೆದನು ಪಂಚಲಿಂಗೇಶ್ವರ ಈಶ್ವರ.
ಒಂದೇ ಪೀಠದಲ್ಲಿ ಶಿವನ ಐದು ಲಿಂಗಗಳನ್ನು ಸ್ಥಾಪಿಸಿ ಪೂಜಿಸುವ ಪದ್ಧತಿ ತುಳುನಾಡಿನಲ್ಲಿ ವಿಶೇಷವಾಗಿದೆ.
ಜಗದೀಶ್ವರ ಪರಮೇಶ್ವರ. ಕುರುಡನ ಕಣ್ಣಲ್ಲಿ ಮಾಯದ ಬೆಳಕಿಡುವೆ, ಭೂಮಿಯ ಉಸಿರಿಗೆ ಹಸಿರಾಗುವೆ. ಮೂರನೇ ಕಣ್ಣಿಂದ ದುರುಳರ ಸದೆ ಬಡಿವೆ, ಭಕುತರ ಜತನದಿ ಕಾಪಾಡುವೆ.
ಡೊಂಬಹೆಗಡೆ ರಾಜವಂಶದವರು ಮೊಕ್ತೇಸರರಾಗಿರುವುದರಿಂದ ಈ ರಾಜವಂಶದ ಆದಿಕಾಲದಿಂದಲೂ ಪಂಚಲಿಂಗೇಶ್ವರ ದೇವಾಲಯ ಸೀಮೆಯ ದೇವಾಲಯವಾಗಿದೆ ಎಂದು ತಿಳಿದುಬರುತ್ತದೆ.
ಭಕುತಗೆ ಸುಖವ ಕೊಡುವೆ ಮಸಣದಿ ನೀನಿರುವೆ.
ಭಕುತಗೆ ಸುಖವ ಕೊಡುವೆ ಮಸಣದಿ ನೀನಿರುವೆ, ಯಾರಯ್ಯ ನಿನ್ನಂತೆ ಕರುಣಾಕರ. ಶಿವನಿರಲು ಬದುಕಿನಲ್ಲಿ ಜಯವೇ ಎಲ್ಲ ಧರೆಗೆ ಇಳಿದು ವಿಟ್ಲದಿ ಮೆರೆದನು ಪಂಚಲಿಂಗೇಶ್ವರ ಈಶ್ವರ.
ಪಾಂಡವರು ತಮ್ಮ ಸುತ್ತಾಟದ ಕಾಲದಲ್ಲಿ ಈ ಪ್ರದೇಶದಲ್ಲಿ ವಾಸ ಮಾಡಿದ ಪುರಾವೆಗಳು ಇಲ್ಲಿ ದೊರಕುತ್ತದೆ.
ಈಶ್ವರ ಜಗದೀಶ್ವರ ಪರಮೇಶ್ವರ. ಕೇಪಿನ ಉಳ್ಳಾಲ್ತಿ ದಾರಿಯ ಕಾದಿರಲು ಹುಣ್ಣಿನ ತೇರಲಿ ನೀನೇ ಬರುವೆ. ಬಿಲ್ವವ ಅರ್ಚಿಸಿ ನಿನ್ನನು ಹುಡುಕಲು ಹೃದಯದ ತೇರಲಿ ನೀನೇ ಇರುವೆ. ರಕುತದ ಕಣ ಕಣದಿ ನಿನ್ನನು ತುಂಬಿರುವೆ. ಮುಂದಿನ ಜನುಮದಲು ನಿನ್ನ ಧ್ಯಾನದಲ್ಲಿರುವೆ, ಕಾಪಾಡು ಕ್ಷಣ ಕ್ಷಣವು ಗಂಗಾಧರ. ಶಿವನಿರಲು ಬದುಕಿನಲ್ಲಿ ಜಯವೇ ಎಲ್ಲ ಧರೆಗೆ ಇಳಿದು ವಿಟ್ಲದಿ ಮೆರೆದನು ಪಂಚಲಿಂಗೇಶ್ವರ ಈಶ್ವರ. ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಪರಮೇಶ್ವರ.
ಐತಿಹ್ಯದ ಪ್ರಕಾರ ವಿಟ್ಲವು ಪುರಾತನ ಕಾಲದ ಏಕಚಕ್ರ ನಗರ ಸಮೀಪದ ಕಳಂಜಿಮಲೆ ಕಾಡಿನಲ್ಲಿಯೇ ಬಕಾಸುರನ ಗುಹೆಯಿತ್ತು. ಭೀಮ ಅವನನ್ನು ಕೊಂದದ್ದು ಅಲ್ಲಿಯೇ. ಅವನನ್ನು ಕೊಂದಾಗ ಹರಿದ ರಕ್ತವು ಬಂದು ತುಂಬಿಕೊಂಡಿದ್ದರಿಂದ ನೆತ್ತರು ಕೆರೆ ಉಂಟಾಯಿತು. ನೆತ್ತರು ಕೆರೆ ಎಂಬ ಹೆಸರಿನ ಸ್ಥಳ ಈಗಲೂ ಇದೆ. ಅವರಿಗೆ ತಮ್ಮ ನೆನಪಿಗಾಗಿ ಶಿವಲಿಂಗವನ್ನ ಸ್ಥಾಪಿಸಲು ಮನಸ್ಸಾಯಿತು. ಅದಕ್ಕಾಗಿ ಕಾಶಿಯಿಂದ ಲಿಂಗಗಳನ್ನು ತರಲು ವಾಯುವೇಗದಲ್ಲಿ ಗಮಿಸಬಲ್ಲ ಭೀಮನನ್ನ ಕಳುಹಿಸಿದ್ರು. ಭೀಮನು ಲಿಂಗಗಳೊಂದಿಗೆ ಹಿಂದಕ್ಕೆ ಬರುವಾಗ ತಡವಾಗಿತ್ತು. ಆದರೆ ನಿಶ್ಚಿತ ಲಗ್ನದಲ್ಲಿ ಲಿಂಗ ಪ್ರತಿಷ್ಠೆ ಮಾಡಬೇಕಾಗಿತ್ತು. ಭೀಮನ ಆಗಮನದ ಮೊದಲೇ ಧರ್ಮರಾಜಾದಿಗಳು ಅಲ್ಲೇ ಹತ್ತಿರದಲ್ಲಿದ್ದ ಲಿಂಗಾಕಾರದ ಶಿಲೆಯೊಂದನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಿದ್ರು. ಆಗ ತಾನೇ ಪೂಜೆ ಮುಗಿದ ಮೇಲೆ ಬಂದ ಭೀಮನು ತಾನು ತಂದ ಲಿಂಗಗಳು ವ್ಯರ್ಥವಾಗಬಾರದು ಎಂದು ಅದಾಗಲೇ ಪ್ರತಿಷ್ಠಿತವಾದ ಲಿಂಗವನ್ನ ಕಿತ್ತೆಸೆದು ತಾನು ತಂದ ಲಿಂಗಗಳನ್ನ ಪ್ರತಿಷ್ಠಾಪಿಸಿದನು. ನೈವೇದ್ಯಕ್ಕೆ ಬೇರೇನೂ ಕೈಗೆ ಸಿಕ್ಕದ್ದರಿಂದ ಅದಾಗಲೇ ನೈವೇದ್ಯ ಮಾಡಲಾದ ಅನ್ನಕ್ಕಿಷ್ಟು ನೀರು ಚುಮುಕಿಸಿ ಅದನ್ನೊಮ್ಮೆ ಬೆಂಕಿಗಿರಿಸಿ ತೆಗೆದು ನೈವೇದ್ಯ ಮಾಡಿದನು. ಆದ್ದರಿಂದಲೇ ವಿಟ್ಲದ ದೇವರಿಗೆ ತಂಗುಳನ್ನದ ನೈವೇದ್ಯವೆಂದು ಇಂದಿಗೂ ಹೇಳುವುದಿದೆ. ಈಗಲೂ ಬೇಯಿಸಿ ತಂದಿರಿಸಿದ ಅನ್ನಕ್ಕೆ ನೀರು ಚುಮುಕಿಸಿ ದೀಪದ ಬೆಂಕಿಗಾದರೂ ತೋರಿಸಿ ನೈವೇದ್ಯ ಮಾಡುವುದು ಪದ್ಧತಿ ಎಂದು ಹೇಳಲಾಗುತ್ತದೆ. ಭೀಮನು ಕಿತ್ತೆಸೆದ ಆ ಪೂರ್ವ ಪ್ರತಿಷ್ಠಿತ ಲಿಂಗವು ವಿಟ್ಲ ದೇವಸ್ಥಾನದ ಬಡಗು ದಿಕ್ಕಿನಲ್ಲಿರುವ ಕೆರೆಯ ನಡುವಿನ ಕಲ್ಲಿನ ಮಂಟಪದಲ್ಲಿ ಈಗಲೂ ಇದೆ ಎಂದು ಹೇಳಲಾಗುತ್ತದೆ.
ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ. ವಿಟ್ಲಾದ ಸೀಮೇಡು ಪಂಚಲಿಂಗೊಡು ಮೆರೆಪಿ ಸೀಮೆದ ಈ ದೇವಾ ಉಳ್ಳಾಯೇ. ವಿಟ್ಲಾದ ಸೀಮೇಡು ಪಂಚಲಿಂಗೊಡು ಮೆರೆಪಿ ಸೀಮೆದ ಈ ದೇವಾ ಉಳ್ಳಾಯೇ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ. ದಿನ ಸ್ಮರಣೆ ನಿನ ಸುಗಿಪು ಭಕ್ತರೆ ಮನಸ್ಸಿಡ ನಿನಗೇನುನೆ ಕೊಡಿಪಾಲ. ದಿನ ಸ್ಮರಣೆ ನಿನ ಸುಗಿಪು ಭಕ್ತರೆ ಮನಸ್ಸಿಡ ನಿನಗೇನುನೆ ಕೊಡಿಪಾಲ. ರುದ್ರಾಭಿಷೇಕ ಪಂಚಾಮೃತಾಭಿಷೇಕ ರುದ್ರಾಭಿಷೇಕ ಪಂಚಾಮೃತಾಭಿಷೇಕ ಅಭಿಷೇಕ ಭಕ್ತರೆ ಸೇವೆನೆ ನಿಕ್ಕಾದು. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದು. ವಿಟ್ಲಾದ ಸೀಮೇಡು ಪಂಚಲಿಂಗುಡು ಮೆರೆಪಿ ಸೀಮೆದ ಈ ದೇವಾ ಉಳ್ಳಾಯೇ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದು. ಅಭಯುದ ಪುರ್ಸಾದ ನಿನಡನೆ ನಟ್ಟುವೆ, ನಿನ್ನನೆ ಪಾದುಗು ಬೂರುವೆಯ. ಅಭಯುದ ಪುರ್ಸಾದ ನಿನಡನೆ ನಟ್ಟುವೆ, ನಿನ್ನನೆ ಪಾದುಗು ಬೂರುವೆಯ. ಕೈ ಮುಗಿಪೆ ಕರುಣೆ ತೋಜಲೈಯೇ, ಕೈ ಪತ್ತದು ನಡಪಲ ನಿತ್ಯೋಲ. ಕೈ ಮುಗಿಪೆ ಕರುಣೆ ತೋಜಲೈಯೇ, ಕೈ ಪತ್ತದು ನಡಪಲ ನಿತ್ಯೋಲ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ. ವಿಟ್ಲಾದ ಸೀಮೇಡು ಪಂಚಲಿಂಗುಡು ಮೆರೆಪಿ ಸೀಮೆದ ಈ ದೇವಾ ಉಳ್ಳಾಯೇ. ವಿಟ್ಲಾದ ಸೀಮೇಡು ಪಂಚಲಿಂಗುಡು ಮೆರೆಪಿ ಸೀಮೆದ ಈ ದೇವಾ ಉಳ್ಳಾಯೇ. ಪಂಚಲಿಂಗೇಶ್ವರ ಇರೆ ಸುಗಿಪುದಿನ ಎನ್ನ ಉಡಲದ ಭಕ್ತಿದ ತುಡರಾದ.
ಪಂಚಲಿಂಗೇಶ್ವರ ದೇವ ಮಹೇಶ್ವರ, ಕಣ್ತುಂಬ ತುಂಬಿದೆ ನಿನ್ನ ಬಿಂಬ. ಪಂಚಲಿಂಗೇಶ್ವರ
ಇಂದಿಗೂ ಬಂಗಾರು ಅರಸರು ವಿಟ್ಲದ ಅರಮನೆಯವರು ಈ ದೇವಸ್ಥಾನದ ಆಡಳಿತ ಮೊಕ್ತೇಸರರಾಗಿದ್ದಾರೆ.
ದೇವ ಮಹೇಶ್ವರ, ಕಣ್ತುಂಬ ತುಂಬಿದೆ ನಿನ್ನ ಬಿಂಬ. ವಿಟ್ಲದ ನೆಲದಿ ಮನೆ ಮಾ.
ವಿಟ್ಲ ಅರಮನೆಯ ಸದಸ್ಯರಲ್ಲಿ ಒಬ್ಬರಾದ ಕೃಷ್ಣಯ್ಯ ಈ ದೇವಸ್ಥಾನದ ಆಡಳಿತದ ಕುರಿತು ಹೀಗೆ ಹೇಳುತ್ತಾರೆ.
ತುಳುನಾಡನ್ನು ಆಳಿದಂಥ ಅರಸರಲ್ಲಿ ನಮ್ಮ ವಿಟ್ಲದ ಅರಸರು ಪ್ರಾಮುಖ್ಯತೆ ಪಡೆದಿದ್ದಾರೆ. ಹಾಗೆಯೇ ಈ ಅರಸರ ಮೇಲ್ವಿಚಾರಣೆಯಲ್ಲಿ ವಿಟ್ಲ ಸೀಮೆಯ ಹದಿನಾರು ದೈವ ದೇವಸ್ಥಾನಗಳು ಇದೆ. ವಿಟ್ಲ ಪ್ರಧಾನ ದೇವಸ್ಥಾನ ಆದರೆ ಉಳಿದದ್ದು ಎಲ್ಲ ಇವರ ಆನುವಂಶಿಕ ಆಡಳಿತದಲ್ಲಿ ನಡೆಯುವಂಥ ದೇವ ದೈವ ದೇವಸ್ಥಾನಗಳು. ವಿಟ್ಲ ಸೀಮೆ ಅಂತ ಹೇಳಿದರೆ ಹದಿನಾರು ಗ್ರಾಮಗಳನ್ನು ಒಳಗೊಂಡಿದೆ. ಅದರಲ್ಲಿ ವಿಟ್ಲ ವಿಟ್ಲ ಗ್ರಾಮ ವಿಶೇಷವಾಗಿ ಕೇಂದ್ರೀಕೃತವಾದ ಕೇಂದ್ರ ಸ್ಥಾನವಾಗಿದೆ. ವಿಟ್ಲ ಅರಮನೆಯ ಸ್ವಾಧೀನದಲ್ಲಿ ಹಾಗೆ ಅವರ ಆಡಳಿತದಲ್ಲಿ ನಡೆಯುವಂಥ ಎಲ್ಲ ದೇವಸ್ಥಾನಗಳಲ್ಲಿ ವಿಟ್ಲ ಸೀಮೆ, ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಹಾಗೆಯೇ ಇದರ ಹತ್ತಿರ ಒಂದು ಆರು ಕಿಲೋಮೀಟರ್ ದೂರದ ದುರ್ಗಾ ಪರಮೇಶ್ವರಿ ಅಂತ ಹೇಳುವ ಒಂದು ದೇವಸ್ಥಾನ ಇದೆ. ಅದು ಕೂಡ ವಿಶೇಷವಾಗಿ ಈ ಅರಮನೆಗೆ ಸಂಬಂಧಪಟ್ಟಂಥ ದೇವಸ್ಥಾನ. ಈಗ ಶ್ರೀ ಬಂಗಾರು ಅರಸರು ಆನುವಂಶಿಕ ಮುಕ್ತೇಶ್ವರರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರ ಕೈ ಅವರ ಅನುಮ ಅನುಮತಿಯಂತೆ ಎಲ್ಲ ದೇವಸ್ಥಾನಗಳ ಕೆಲಸ ಕಾರ್ಯಗಳು ನಡೀತದೆ. ಈ ವಿಟ್ಲ ಸೀಮೆ ಅಂತ ಹೇಳಿದರೆ ವಿಟ್ಲ ಸೀಮೆ ಅಂತ ಹೇಳಿದರೆ ಭಕ್ತ ಜನರ ಎಲ್ಲರ ಆ ಪಂಚಲಿಂಗೇಶ್ವರನ ಭಕ್ತಾದಿಗಳು ಇಲ್ಲಿ ಎಲ್ಲರೂ ಸೇರಿಕೊಂಡು ಈ ಒಂದು ದೇವಸ್ಥಾನದ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ರು ಅಂತ ಹೇಳಿದರು ತಪ್ಪಲ್ಲ. ಯಾಕೆಂತ ಹೇಳಿದರೆ ಎರಡು ಸಾವಿರದ ಹದಿಮೂರನೇ ಇಸವಿಯಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಿತು. ಸುಮಾರು ಇನ್ನೂರು ವರ್ಷದ ಹಿಂದೆ ನಡೆದಂಥ ಬ್ರಹ್ಮಕಲಶ ಆ ನಂತರ ಎರಡು ಸಾವಿರದ ಹದಿಮೂರರಲ್ಲಿ ಬ್ರಹ್ಮಕಲಶ ನಡೆಯಿತು. ಆ ಒಂದು ಬ್ರಹ್ಮಕಲಶ ಇವತ್ತಿಗೂ ನೆನಪಲ್ಲಿ ಉಳಿಯುವಂಥ ಬ್ರಹ್ಮಕಲಶ ಆಗಿದೆ. ಹಾಗೆಯೇ ನಮ್ಮ ಈ ದೈವ ದೇವಸ್ಥಾನ ಪಾಂಡವರ ಪ್ರತಿಷ್ಠೆ ಅಂತ ಹೇಳ್ತಾರೆ. ಭೀಮ ಪ್ರತಿಷ್ಠೆ ಮಾಡಿದಂಥ ಶಿವಲಿಂಗ ಅಂತೇಳಿ. ಯಾಕಂತ ಹೇಳಿದರೆ ಶಿ ಭೀಮ ಶಿವಲಿಂಗವನ್ನು ತರಲಿಕ್ಕೆ ಅಂತೇಳಿ ಹೋಗಿರುವಾಗ ಬರುವಾಗ ಹೊತ್ತಾಯ್ತಂತೆ. ಹಾಗೆಯೇ ಇಲ್ಲಿ ಪಾಂಡವರು ಅದರ ಮೊದಲೇ ಬಂದು ಪ್ರತ್ ಲಿಂಗ ಪ್ರತಿಷ್ಠೆ ಮಾಡಿದರು. ಆದರೆ ಭೀಮ ಬಂದು ಆ ಲಿಂಗವನ್ನು ತೆಗೆದು ಬಿಸಾಡಿದ. ಅವ ತಂದ ಲಿಂಗವನ್ನು ಪ್ರತಿಷ್ಠಾಪಿಸ್ತಾ ಅಂತೇಳಿ ಪ್ರತೀತಿ. ಆ ಒಂದು ಲಿಂಗ ಬಿಸಾಡಿದ್ದು ಇಲ್ಲಿ ಹತ್ತಿರದ ಒಂದು ಪುಷ್ಕರಣಿ ಅಂದರೆ ಕೆರೆ, ಒಂದು ಒಂದು ಎಕರೆಯಷ್ಟು ದೊಡ್ಡದ ದೊಡ್ಡ ಕೆರೆ ಉಂಟು. ಅದರಲ್ಲಿ ಈಗಲೂ ನೋಡ್ಬೋದು. ಅದಕ್ಕೆ ವರ್ಷದಲ್ಲಿ ಒಮ್ಮೆ ಪೂಜೆ ಆಗ್ತದೆ. ಜಾತ್ರೆಯ ಸಂದರ್ಭದಲ್ಲಿ ತೆಪ್ಪೋತ್ಸವ ಅಂತ ನಡೀತದೆ. ದೇವರು ಅಲ್ಲಿ ಹೋಗಿ ಅದರಲ್ಲಿ ವರ್ಷದಲ್ಲಿ ಒಮ್ಮೆ ಪೂಜೆ ನಡೀತದೆ. ಹಾಗೆ ಈ ದೇವಸ್ಥಾನ ಕೂಡ ಪ್ರಾರಂಭ ಅಂದರೆ ಜಾತ್ರೆ ಜನವರಿ ಮಕರ ಸಂಕ್ರಾಂತಿಯ ದಿವಸ ಜಾತ್ರೆ ಆದರೆ, ಮತ್ತು ವಿಶೇಷವಾಗಿ ಶಿವರಾತ್ರಿಗಳು, ಹಾಗೆಯೇ ಪಂಚಪರ್ವಗಳು, ಹಾಗೆ ವಸಂತ ಪೂಜೆಗಳು ಎಲ್ಲ ಧನುಮಾಸದಲ್ಲಿ ಧನುಪೂಜೆಯು ನಡೀತದೆ. ಹಾಗೆ ವಿಶೇಷವಾಗಿ ಶಿವರಾತ್ರಿಯ ದಿವಸ ಜಾಗರಣೆ ಎಂದು ಲಕ್ಷ ಬಿಲ್ವಾರ್ಚನೆ, ಹಾಗೆ ರಂಗಪೂಜೆ, ಏಕಾದಶ ರುದ್ರ ರುದ್ರಾಭಿಷೇಕ, ಹಾಗೆ ಭಜನಾ ಕಾರ್ಯಕ್ರಮಗಳು ಇದೆಲ್ಲ ಬೆಳಿಗ್ಗೆ ಸಂಜೆ ದೀಪ ದೀಪೋತ್ಸವದೊಂದಿಗೆ ಪ್ರಾರಂಭ ಆಗಿ ಬೆಳಗ್ಗಿನ ಜಾವದವರೆಗೂ ಎಲ್ಲ ಕಾರ್ಯಕ್ರಮಗಳು ಜಾಗರಣೆ ನಡೀತದೆ. ಹಾಗೆ ವಿಶೇಷವಾಗಿ ಅಂತ ಹೇಳಿದರೆ ಇಲ್ಲಿ ರುದ್ರಾಭಿಷೇಕ ಸೇವೆ, ಯಾವುದೇ ಕಾರ್ಯ ನಾವು ನಮ್ಮ ನಮ್ಮ ಮನಸ್ಸಲ್ಲಿದ್ದದನ್ನು ನೆನೆಸಿಕೊಂಡು ಇಲ್ಲಿ ರುದ್ರಾಭಿಷೇಕ ನೆನೆಸಿಕೊಂಡ್ರೆ ಅವರ ಕೆಲಸ ಕಾರ್ಯಗಳು ನಡೀತದೆ ಅಂತೇಳಿ ಪ್ರತೀತಿ. ಹಾಗೆಯೇ ಮತ್ತೊಂದು ವಿಶೇಷ ಅಂತೇಳಿದರೆ ಇಲ್ಲಿ ತಂಗಳನ್ನು ನೈವೇದ್ಯ ಅಂತೇಳಿ, ನೈವೇ ತಂಗಳನ್ನ ನೈವೇದ್ಯ ಅಂತ ಇಲ್ಲಿ ವಿಶೇಷ. ಪಾ ಅದೇ ಪಾಂಡವರು ಬಂದಿರುವಾಗ ಇಲ್ಲಿ ನೈವೇದ್ಯ ಆಗುವಾಗ ತುಂಬ ಲೇಟಾಯಿತು. ಲೇಟ್ ಅಂದರೆ ತಡವಾಯಿತು. ತಡ ಆಗುವಾಗ ಜಾವ ಬೆಳಗಿನ ಜಾವ ಆಯಿತು. ಹಾಗೆ ತಡ ಆಗಿ ಆಗುವಾಗ ಇಲ್ಲಿ ನೈವೇದ್ಯ ತಂಗಳನ್ನು ಆಗಿದೆ ಅಂತೇಳಿ ಮುಂದೆ ಹಿಂದಿನ ಪ್ರತೀತಿ. ಅದು ಈಗಲೂ ಪಂಚಲಿಂಗೇಶ್ವರನಿಗೆ ತಂಗಳನ್ನು ನೈವೇದ್ಯ ಅಂತ ಹೇಳುವ ಒಂದು ಪ್ರತೀತಿ. ಹಾಗೆಯೇ ಇಲ್ಲಿ ದೀಪ ಜಾತ್ರಾ ಮಹೋತ್ಸವ ಜನವರಿಯಲ್ಲಿ ಹತ್ತು ದಿವಸಗಳ ಮಕರ ಸಂಕ್ರಾಂತಿಯಿಂದ ಪ್ರಾರಂಭ ಆಗಿ ಐದು ದಿವಸಗಳ ಜಾತ್ ಐದು ನಾಲ್ಕು ದಿವಸ ಸಣ್ಣೋತ್ಸವ ಅಂತಾದರೆ, ಅದೇ ಕೇಪು ಉಳ್ಳಾಲ್ತಿ ದೇವಸ್ಥಾನದಿಂದ ಮಲ್ರಾಯ ಮತ್ತು ಪಿಲ್ಚಂಡಿಯ ಭಂಡಾರ ಬಂದು ಅದರ ನಂತರ ವಿಶೇಷವಾಗಿ ದೊಡ್ಡ ಜಾತ್ರೆಗಳು, ಒಂದು ವಿಶೇಷ ಜಾತ್ರೆಗಳು ನಡೆಯೋದು ನಡೆಯುವ ಕ್ರಮ. ಅದರಲ್ಲಿ ಒಂಬತ್ತನೇ ದಿವಸ ರಥೋತ್ಸವ ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಹೆಚ್ಚಾಗಿ ಬರ್ತದೆ. ಅದು ಇಡೀ ನಮ್ಮ ಸೀಮೆಯ ಜನಗಳ ಭಕ್ತಾದಿಗಳ ಒಂದು ಸಂತೋಷದ ಕ್ಷಣ. ಎಷ್ಟು ಎಲ್ಲ ಭಕ್ತಾದಿಗಳು ಆ ದಿನ ಸೇರಿಕೊಂಡು ಆ ದೇವರ ಪಂಚಲಿಂಗೇಶ್ವರನ ರಥೋತ್ಸವವನ್ನು ನೋಡಲಿಕ್ಕೆ ಕಾತರವಾಗಿ ಜನ ಸೇರ್ತಾರೆ. ಜಾತ್ರೆ ಅಂತೇಳಿದರೆ ಮೂ ನಾಲ್ಕು ದಿವಸಗಳು ನಿತ್ಯೋತ್ಸವ ನಡೆದು, ಆ ಐದನೇ ದಿವಸ ಬಯದ ಬಲಿ, ಹಾಗೆ ಆರನೇ ದಿವಸ ತೆಪ್ಪೋತ್ಸವ, ಏಳನೇ ದಿವಸ ಸಣ್ಣ ರಥೋತ್ಸವ, ಹಾಗೆ ಮತ್ತು ರಥೋತ್ಸವ ಮಹಾರಥೋತ್ಸವ ಅಂತೇಳಿ ನಡೀತದೆ. ಅದೇ ಬೆಡಿ ಉತ್ಸವ ನಮ್ಮ ರಥೋತ್ಸವ ದಿವಸ ನಡೀತದೆ.
ಹಾಗೆ ಬಂದಂಥ ದೈವಗಳಿಗೆ ದೇವಸ್ಥಾನದ ಎದುರುಗಡೆ ನೇಮ ನಡೆದು, ಹಾಗೆ ಅರಮನೆಯಲ್ಲಿ ಮಲರಾಯ ದೈವದ ನೇಮ ನಡೆದು ಅದು ಪುನಃ ಕೇಪು ಭಂಡಾರದ ಕೊಟ್ಯಕ್ಕೆ ಪ್ರಯಾ ಇದು ಮುಂದುವರ್ಸ್ ಇದು ಭಂಡಾರ ಹೋಗ್ತದೆ.
ಭಕ್ತರ ಮನದಲ್ಲಿ ನೀನೆ ಸ್ವಾಮಿ, ವಿಟ್ಲದ ಆಲಯದಿ ಪಂಚಲಿಂಗ. ಪಂಚಲಿಂಗೇಶ್ವರ ದೇವ ಮಹೇ
ವಿಶಾಲವಾದ ಪುಷ್ಕರಣಿಯನ್ನು ದೇವಸ್ಥಾನದ ಪಕ್ಕದಲ್ಲಿ ಕಾಣಬಹುದು.
ದೇವ ಮಹೇಶ್ವರ, ಕಣ್ತುಂಬ ತುಂಬಿದೆ ನಿನ್ನ ಬಿಂಬ.
ದೇವಸ್ಥಾನದ ಒಳಹೊಕ್ಕರೆ ಮೊದಲು ಶ್ರೀ ಕುಂತೀಶ್ವರ ಸನ್ನಿಧಿ, ಆನಂತರ ಶ್ರೀ ದೈವಗಳ ಭಂಡಾರ ಸ್ಥಾನ. ಮುಂದೆ ಸಾಗಿದ್ರೆ ತೀರ್ಥಬಾವಿಯ ಪಕ್ಕದಲ್ಲಿ ಸಣ್ಣ ಪುಷ್ಕರಣಿ, ಆನಂತರ ಶ್ರೀ ಧೌಮೇಶ್ವರ ಸನ್ನಿಧಿ, ಶ್ರೀ ಭೈರವ ಸನ್ನಿಧಿ, ಶ್ರೀ ಮಹಾಗಣಪತಿ ಸನ್ನಿಧಿ, ದೈವದ ಮಂಚದ ಗುಡಿ, ಶ್ರೀ ಅಮ್ಮನವರದ ಸನ್ನಿಧಿಯನ್ನ ಕಾಣಬಹುದು. ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದ ರವಿಪ್ರಸಾದ್ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ಹೇಳ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಪಂಚಲಿಂಗೇಶ್ವರ ದೇವಸ್ಥಾನ ಅನ್ನೋದು ಸೀಮೆ ದೇವಸ್ಥಾನ, ಹದಿನಾರು ಸೀಮೆಯ ಒಂದು ದೇವಸ್ಥಾನ. ಈ ಪ್ರದೇಶದಲ್ಲಿ ಬಹಳ ಪ್ರಸಿದ್ಧವಾದಂತಹ ಒಂದು ಶಿವ ದೇವಸ್ಥಾನ. ಪಂಚಲಿಂಗ ಅಂತ ಹೇಳುವ ಹಾಗೆ, ಹೆಸರಿನಲ್ಲಿ ಹೇಳುವ ಹಾಗೆ ಐದು ಲಿಂಗಗಳು, ಐದು ರೂಪದಿಂದ ಶಿವನನ್ನು ಆರಾಧನೆ ಮಾಡುವುದೇ ಪಂಚಲಿಂಗೇಶ್ವರನ ಆರಾಧನೆ ಅಂತ. ಪಂಚ ಅಂತಂದರೆ ಐದು ಅಂತ ಹೇಳಿದ ಹಾಗೆ ಇಲ್ಲಿ ಸದ್ಯೋಜಾತ, ತತ್ಪುರುಷ, ವಾಮದೇವ, ಈಶಾನ, ಅಘೋರ ಅಂತ ಹೇಳುವಂತಹ ಐದು ರೂಪದಲ್ಲಿ ಏನು ಶಿವನ ಒಂದು ಆರಾಧನೆ ಮಾಡುವುದುಂಟೋ ಅದೇ ಪಂಚಲಿಂಗೇಶ್ವರ ದೇವರನ ದೇವರ ಪೂಜೆ ಅಥವಾ ಆರಾಧನೆ ಇಲ್ಲಿ. ಇದಕ್ಕೆ ಇತಿಹಾಸ ಅಂತ ಹೇಳುವಾಗ ಇದನ್ನೊಂದು ಐದು ಸಾವಿರ ವರ್ಷಕ್ಕಿಂತಲೂ ಹೆಚ್ಚು ಹಿಂದಿನಂತಹ ಒಂದು ಹಿಂದಿನಿಂದ ಭೀಮಸೇನ ದೇವರು ಅಂದರೆ ಪಾಂಡವರ ಕಾಲದಲ್ಲಿ ಭೀಮಸೇನ ದೇವರಿಂದ ಪ್ರತಿಷ್ಠಾಪಿತವಾದಂತಹ ಆ ಒಂದು ಲಿಂಗ ಅಥವಾ ಶಿವಲಿಂಗ ಪಂಚಲಿಂಗೇಶ್ವರ ಅಂತ ಹೇಳ್ತಾರೆ. ಅದಕ್ಕೆ ಒಂದು ದೃಷ್ಟಾಂತ ಅಂತ ಹೇಳುವ ಹಾಗೆ ಇಲ್ಲಿ ಕುಂತೀಶ್ವರ ಅಂತ ಇನ್ನೊಂದು ಶಿವನ ಒಂದು ಆರಾಧನೆ ಮಾಡುವಂತಹ ಒಂದು ಚಿಕ್ಕ ದೇವಸ್ಥಾನ ಕೂಡ ಇದೆ. ಅದು ಕುಂತಿ ಆರಾಧನೆ ಮಾಡಿರ್ತಕ್ಕಂತಹ ಶಿವನನ್ನೇ ಕುಂತೀಶ್ವರ ಅಂತ ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಪಂಚಲಿಂಗ ಎಂಬತಕ್ಕಂಥದ್ದು ಭೀಮಸೇನ ದೇವರಿಂದ ಪ್ರತಿಷ್ಠಾಪಿತವಾದದ್ದು ಅಂತ. ಆದ್ದರಿಂದ ಇಷ್ಟು ವರ್ಷಗಳ ಇತಿಹಾಸ ಇರುವಂಥ ಇರುವಂತಹ ಒಂದು ದೇವಸ್ಥಾನ.
ಹದಿನಾರು ಸೀಮೆಯ ದೇವಸ್ಥಾನ. ಹಾಗೆ ಇಲ್ಲಿ ವಿಶೇಷವಾಗಿ ಶಿವದೇವರು ಅಭಿಷೇಕ ಪ್ರಿಯ ಅಂತ ಆಗಿರೋದ್ರಿಂದ ರುದ್ರಾಭಿಷೇಕ ನಿತ್ಯ ನಿರಂತರವಾಗಿ ನಡೆಯುವಂತಹ ಒಂದು ಸೇವೆ. ಇನ್ನು ವಿಶೇಷವಾಗಿ ಏನಾದರೂ ಇಷ್ಟಾರ್ಥಕ್ಕೋಸ್ಕರ ಅಥವಾ ಸೇವೆಯ ರೂಪದಲ್ಲಿ ಹೇಳ್ತಕ್ಕಂತಹದ್ದು ಏಕಾದಶ ರುದ್ರಾಭಿಷೇಕ ಅಂತಕ್ಕಂತಹದ್ದು ಒಂದು ಸೇವೆ. ಹಾಗೆ ಪಂಚಲಿಂಗೇಶ್ವರ ಸನ್ನಿಧಾನದಲ್ಲಿ ರಂಗಪೂಜೆ ಎನ್ನುವಂತಹದ್ದು ಕೂಡ ಜನರ ಇಷ್ಟಾರ್ಥವನ್ನು ನೆರವೇರಿಸ್ತಕ್ಕಂತಹದ್ದು, ಸುಖ ಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯಾದಿಗಳನ್ನು ದಲಪ ದಯಪಾಲಿಸ್ತಕ್ಕಂತಹ ಒಂದು ಸೇವೆ. ಹಾಗೆ ಇಲ್ಲಿರ್ತಕ್ಕಂತಹ ಮಹಾಗಣಪತಿ ದೇವರಿಗೂ ಹಾಗೂ ದೇವಿಯ ದೇವಸ್ಥಾನದಲ್ಲೂ ಕೂಡ ಕುಂಕುಮಾರ್ಚನೆ, ದೂರ್ವಾರ್ಚನೆ, ರಂಗಪೂಜೆ ಇತ್ಯಾದಿ ಸೇವೆಗಳು ನಿತ್ಯ ನಿರಂತರವಾಗಿ ನಡೆಯತಕ್ಕಂತಹದ್ದು. ಸಂಕಷ್ಟಿಯಂದು ಕೂಡ ವಿಶೇಷವಾಗಿ ಗಣಹೋಮ ಹಾಗೆ ದೂರ್ವಾರ್ಚನೆ, ರಂಗಪೂಜೆ ಎಲ್ಲವನ್ನು ನಡೆಯತಕ್ಕಂತಹದ್ದು ಈ ಕ್ಷೇತ್ರದ ಒಂದು ವಿಶೇಷ. ಹಾಗೆ ಈ ಈ ಕ್ಷೇತ್ರದಲ್ಲಿ ನೆಲೆಸಿಕ್ಕ ನೆಲೆಸಿರ್ತಕ್ಕಂತಹ ಪಂಚಲಿಂಗೇಶ್ವರ ದೇವರು ಸಾವಿರಾರು ವರ್ಷಗಳಿಂದ ಭಕ್ತ ಜನರನ್ನು ಉದ್ಧರಿಸುತ್ತಾ ಅವರನ್ನು ಅನುಗ್ರಹಿಸ್ತಾ ಈಗಲೂ ಕೂಡ ಅದೇ ರೀತಿಯಲ್ಲಿ ಭಕ್ತ ಜನರನ್ನು ಉದ್ಧಾರ ಮಾಡಿರ್ತಕ್ಕಂತಹ ಒಂದು ದೇವರು ಅಂತ ಹೇಳಿದರೆ ಅತಿಶಯೋಕ್ತಿ ಅಲ್ಲ.
ನಂದಿ ವಾಹನ ನಾಗಭರಣ ಶಶಿಧರನಾಗಿ ನೀ
ಭೀಮ ಪ್ರತಿಷ್ಠಾಪಿಸಿದ ಪಂಚಲಿಂಗೇಶ್ವರ ಕ್ಷೇತ್ರಕ್ಕೆ ದೇಶ ವಿದೇಶಗಳ ಭಕ್ತರು ವರ್ಷಂಪ್ರತಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಶ್ರೀದೇವರ ಕೃಪೆಗೆ ಪಾತ್ರರಾಗುವುದನ್ನ ಕಾಣಬಹುದಾಗಿದೆ. ಪಂಚಲಿಂಗೇಶ್ವರ ದೇವರು ಸರ್ವರಿಗೂ ಸನ್ಮಂಗಳವನ್ನುಂಟು ಮಾಡಲಿ.
ವಿಟ್ಲದಿ ನೆಲೆಯಾದೆ ಮಹಯೋಗಿ ಪಂಚಲಿಂಗೇಶ್ವರ ದೇವ ಮಹೇಶ್ವರ, ಕಣ್ತುಂಬ ತುಂಬಿದೆ ನಿನ್ನ ಬಿಂಬ. ವಿಟ್ಲದ ನೆಲದಿ ಮನೆ ಮಾಡಿರುವೆ, ಭಕ್ತರ ಮನದಲ್ಲಿ ನೀನೆ ಸ್ವಾಮಿ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ,
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ ಟೂ ಸ್ಟಾರ್ ಮತ್ತು Santosh boiled rice.
Namma T V, the pulse of coastal Karnataka.